ನೀವು ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೀತಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೀತಕ್ಕಾಗಲ್ಲ.
ನಾವು ನೀವ್ ಹೇಳ್ದಂಗೆ ಕೇಳಕ್ ನಾವು ಬಂದಿಲ್ಲ ಇಲ್ಲಿ.
ಏ ಇದೆಯಪ್ಪ, ಇದೆ ಇದೆ, ಅಜೆಂಡಾದಲ್ಲಿ ಇದೆ, ಅಜೆಂಡಾದಲ್ಲಿ ಇದೆ,
ಇದೆ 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 ಇದೆ
ಅಲ್ಲ ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ನೀವು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದೀರಾ.
ಅಜೆಂಡಾದಲ್ಲಿ ಇದೆ. ಈಗ ಪ್ರಾರಂಭ ಮಾಡಿದ್ದಾರೆ, ಪ್ರಾರಂಭ ಮಾಡಿ ಅವ್ರು ಉತ್ತರ, ಅವ್ರ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ.
ನಾಲ್ಕು ದಿನ ಆಗಿದೆ ಕೊಟ್ಟು, ಇದೇ ತರ ಸದನ ನಡೆಸ್ತೀರಾ ನೀವು?
ಒಂದ್ ಎರಡ್ ಮೂರ್ ದಿನ ಮಾತಾಡ್ಲಿ, ಅದಾದ್ಮೇಲೆ ನಾನು ಒಂದ್ ಎರಡು ನಿಮಿಷ ಉತ್ತರ ಕೊಡ್ತೀನಿ, ಆಮೇಲೆ ಮುಕ್ತಾಯ ಆಗ್ತದೆ, ಆಮೇಲೆ ಮಾಡಿ.
ನೀವು ಮುಖ್ಯಮಂತ್ರಿಗಳಾಗಿ ಈ ತರ ಸದನ ನಡೆಸಿದ್ರೆ ಮಾನ ಮರ್ಯಾದೆ ಇರುತ್ತಾ? ಜನಗಳಿಗೆ ಏನ್ ಹೇಳ್ಬೇಕು ನಾವು?
ಈಗ
ಮಾನ ಮರ್ಯಾದೆ ಇರುತ್ತಾ ನಮ್ಗೆ?
ಅಲ್ಲ, ನೀವೇನ್ ಮಾಡಿದ್ರ ಮತ್ತ?
ನೀವು ಅವ್ರೇನ್ ಹೇಳ್ಬೇಕು ಜನರಿಗೆ?
ನಾಲ್ಕು ದಿನ ಆಯ್ತು, ನಾಲ್ಕು ದಿನ ಆಯ್ತು ನಂದು ಅಜೆಂಡಾ ಕೊಟ್ಟು, ಅವ್ರು ಕೊಟ್ಟಿರೋದು ಇದು.
ನೀವು ಒಬ್ಬರೇ ಜನಗಳಿಂದ ಗೆದ್ದು ಬಂದಿರೋರು, ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ, ಅವರು ಅವರು ಜನಗಳಿಂದ ಗೆದ್ದು ಬಂದಿದ್ದಾರೆ.
ನಾಲ್ಕು ದಿನ ಆಯ್ತು ನನ್ನ ಅಜೆಂಡಾ ಹಿಂಗೆ ತಳ್ಕೊಂಡು ಚರ್ಚೆಗೆ ಬರಬಾರ್ದು ಅಂತ ಮಾಡಿದ್ರೆ ವಿರೋಧ ಪಕ್ಷನ ದಮನ ಮಾಡಕ್ಕೆ ಮಾಡ್ತಾ ಇದ್ದೀರಾ ನೀವು.
ನೀವು ಒಬ್ಬರೇ ಗೆದ್ದು ಬಂದಿರೋದು, ಅವರು ಗೆದ್ದು ಬಂದಿದ್ದಾರೆ.
ವಿರೋಧ ಪಕ್ಷನ ಹಿಂಗೆ ನಡೆಸೋದು ನೀವು.
ಹೌದು, ನೀವು ನೀವು ನಡೆಸಿರೋದೆಲ್ಲ ನೋಡಿದ್ದೀವಿ ನಾವು.
ನಾವು ಹಿಂಗೆ ಮಾಡಿದ್ರೆ ಹೋಗಿ ಸ್ಪೀಕರ್ನೆಲ್ಲ ಗುದ್ದ ಹಾಕಿದ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ, ಬಾಗಿಲೆಲ್ಲ ಹೊಡೆದಾಕ್ಬಿಟ್ರಿ ನೀವು.
ನೀವೆಲ್ಲ ವಿರೋಧ ಪಕ್ಷದವರೆಲ್ಲ ನಡೆಸಿರೋದು ನೋಡಿದ್ದೀವಿ ನಾವು. ನಿಮ್ ಸರ್ಕಾರ ಏನ್ ನಡೆಸ್ತು ಅಂತ ಅನ್ನೋದೆಲ್ಲ ನೋಡಿ.
ನಾವು ಹಿಂಗೆ ಮಾಡ್ಬೇಕಾ? ಬಾಗಿಲು ಹೊಡೆದಾಕ್ಬೇಕಾ ನಾವು?
ಹೌದು, ನೀವ್ ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೀಸಕ್ಕಾಗಲ್ಲ, ನೀವ್ ಹೇಳ್ದಾಗೆಲ್ಲ ಅಸೆಂಬ್ಲಿ ನಡೀಸಕ್ಕಾಗಲ್ಲ, ನೀವ್ ಹೇಳ್ದಾಗೆ ಅಸೆಂಬ್ಲಿ ನಡೀಸಕ್ಕಾಗಲ್ಲ.
ನಾವು ನೀವ್ ಹೇಳ್ದಂಗೆ ಕೇಳಕ್ ನಾವು ಬಂದಿಲ್ಲ ಇಲ್ಲಿ.
ನೀವೇ ಅಜೆಂಡಾ ಪ್ರಕಾರ ಸ್ಪೀಕರ್ ಇದ್ದಾರೆ, ಅವ್ರು ನಡೆಸ್ಬೇಕು ಅಸೆಂಬ್ಲಿನ. ಸ್ಪೀಕರ್ ನೀವು ನಡೆಸ್ಬೇಕು ಅಸೆಂಬ್ಲಿನ. ಅವ್ರು ವಿರೋಧ ಪಕ್ಷದವ್ರು ಹೇಳ್ದಾಗೆಲ್ಲ ನಡೆಸಕ್ಕಾಗಲ್ಲ.
ವಿಧಾನಸಭೆ ನಡ್ಸಕ್ಕೆ ಯೋಗ್ಯತೆ ಇಲ್ಲ ನಿಮ್ಗೆ. ಒಟ್ಟಲ್ಲಿ ಅವ್ರಿಗೆ ಚರ್ಚೆಗೆ ಅವಕಾಶ ಕೊಡಬಾರ್ದು.
ಏನೋ ಒಂದ್ ಐದ್ ನಿಮಿಷ ಐದ್ ನಿಮಿಷ ಹೆಚ್ಚು ಕಡಿಮೆ ಆಗ ಏನಾಗ್ತದೆ ನಿಮ್ಗೆ ಐದ್ ನಿಮಿಷದಲ್ಲಿ?
ಸೋಮವಾರದಿಂದಲೂ ಹಿಂಗೆ ಮಾಡ್ತಾ ಇದ್ದಾರೆ.
ಆ ನಿನ್ನೆ ಯಾಕೆ ಪ್ರಸ್ತಾಪ ಮಾಡಲಿಲ್ಲ?
ಇದನ್ನೇ ಈ ತರ ಮಾಡಿ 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 ಚರ್ಚೆಗಿಲ್ದಿದ್ದೆಲ್ಲ ತರೋದು, ಮುಂದಕ್ಕೆ ಹಾಕೋದು. ನಾಲ್ಕು ದಿನ ನಡೆತು. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ, ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ.
ನೀವು ಮಾಡ್ಬೇಡಿ ಅಂತ ಹೇಳಿದವ್ರು ಯಾರು? ನಾವು ಅಡ್ಡ ಬಂದಿದ್ವಾ? ನಾವು ಅಡ್ಡ ಬಂದಿದ್ವೇನ್ರಿ?
ಮಾಡಕ್ಕೆಲ್ಲಿ ಬರೀ ತಗ್ಲ ಚಿತ್ರ,
ಚರ್ಚೆಗೆ ಇಲ್ಲ.
ನಾವು ಅಡ್ಡ ಬಂದಿದ್ವಾ?
ತಗ್ಲ ಚಿತ್ರ.
ದಿನ ಸದನಕ್ಕೂ ಬರಲ್ಲ ಯಾರು.
ಗುಂಡು ಬಿದ್ದೋಗಿ ರೋಡೆಲ್ಲ ತಡ್ರಿ, ಅದು ಅನೌನ್ಸ್ ಮಾಡ್ಲಿ. ಬಗ್ಗೆ ಮಾತಾಡ್ಲಿಕ್ಕೆ
ಈಗ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಏ ಮಾನ್ಯ ಅಧ್ಯಕ್ಷರೇ, ನಿಮಗೆ ಬಿಟ್ಟಿರ್ತೀವಿ, ನೀವೇನ್ ತೀರ್ಮಾನ ಮಾಡ್ತೀರಿ ಅದಕ್ಕೆ.
ಮಾಡ್ಲಿಕ್ಕೆ ಯಾಕೆ ಹೆದರ್ತಾ ಇದ್ದೀರಿ? ವಕ್ಫ್ ಬಗ್ಗೆ ಯಾಕೆ ಹೆದರ್ತಾ ಇದ್ದೀರಿ ಮಾತಾಡ್ಲಿಕ್ಕೆ?
ಆಯ್ತು, ಒಂದ್ ಸೆಕೆಂಡ್.
ನೋಡಿ, ನಾನು ಮುಖ್ಯಮಂತ್ರಿಗಳು ಹೇಳ್ತೀನಿ ಎಲ್ಲರಿಗೂ, ಕಳೆದ ಮೂವತ್ತು ವರ್ಷದಿಂದ ಯಾರು ರೂಲಿಂಗ್ ಪಾರ್ಟಿಯಲ್ಲಿ ಪರ್ಮನೆಂಟ್ ಆಗಿ ಕೂತಿಲ್ಲ.
ನೀವು ಬಾಯ್ಕಾಟ್ ಬರೀ ಇದು ಮಾಡ್ಕೊಂಡು ಕೂಡ್ರಕತ್ತಿ.
ಇದು ಪರ್ಮನೆಂಟ್. ನೀವು ಬಂದಾಗ ಇದೇ ಆಗ್ತೈತೆ, ಅದನ್ನ ಯೋಚನೆ ಮಾಡ್ಕೊಂಡು ನೀವು ಮಾಡಿ. ಹಾ, ಅದಕ್ಕೆ ಮೂವತ್ತು ವರ್ಷದಿಂದ ಯಾರು ರಿಪೀಟ್ ಆಗಿಲ್ಲಲ್ಲ ಆಶೀರ್ವಾದ ಮಾಡಕ್ಕೆ.
ಆಯ್ತು,
ಜನ ಏನ್ ಆಶೀರ್ವಾದ ಮಾಡ್ತಾರೆ?
ರಿಪೀಟ್ ಆದ್ರ
ಅದ ಈ ಸಲ ಆಗತ್ತೆ.
ಈಗ ನಿಮ್ಮನ್ನ ನಿಮ್ಗೆ ಯಾವಾಗ ಆಶೀರ್ವಾದನೆ ಮಾಡಿಲ್ವಲ್ರಿ?
ನೀವು ರಿಪೀಟ್ ಆದ್ರ ಹಾಗೆ ಇಲ್ಲ, ಮತ್ತೆ ಬಿಡಿ. ನೀವು ವಿರೋಧ ಪಕ್ಷ.
ನಿಮ್ಗೆ ಯಾವಾಗ ಆಶೀರ್ವಾದನೆ ಮಾಡಿಲ್ವಲ್ಲ?
ಹಾ
ಈಗ ಒಂದೇ ಒಂದೇ ಒಂದ್ ಸಬ್ಮಿಷನ್
ನೋಡಿ ಅಧ್ಯಕ್ಷರೇ, ನಾನು ನೀವು ಕೊಟ್ಟಿಲ್ಲ ಅಂದ್ರೆ ನಾವು ಸದನ ನಡೆಯಕ್ಕೆ ನಾವು ಅವ್ರು ಹೆಂಗ್ ಮಾಡಿದ್ರು ಹಂಗೆ ನಾವು ಶುರು ಮಾಡ್ತೀವಿ.
ಆಗಿಲ್ಲ ಆಗಿಲ್ಲ.
ಇಲ್ಲ, ಶುರು ಮಾಡ್ತೀವಿ, ಇಲ್ಲ ಅಂದ್ರೆ ಬೇರೆ ದಾರಿ ಇಲ್ಲ, ನಮಗೆ ಬೇರೆ ಆಪ್ಷನ್ ಇಲ್ಲ.
ಮಾಡ್ಲಿ, ನೋಡ್ಕೋತೇವೆ.
ನಾ ನಾವು ನಾನು ಕೃಷ್ಣ ಬೈರೇಗೌಡರನ್ನು ಕೇಳಿದೆ,
ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ಏನಾಯ್ತು ಕತಿ?
ಮಾನ್ಯ ಸಬ್ಜೆಕ್ಟ್ ಮುಗಿದೋಗಿರ್ತಾ
ದಯವಿಟ್ಟು ದಯವಿಟ್ಟು
ಆ ಮುಗ್ದೋಗದು ಅದಕ್ಕೆ ಮಾತಾಡೋಕ್ ಬಿಡ್ಬೇಕಿತ್ತು.
ಇತ್ತು. ಆಯ್ತು, ಈಗ ಒಂದ್ ಸೆಕೆಂಡ್.
ಯಾವ ರೀತಿ ನಡ್ಕೊಳ್ಬೇಕು?
ಅವ್ರು ಹೇಳಿದ್ಕೆ ನಾನು ಒಪ್ಕೊಂಡೆ.
ಏನು ಆಗ್ಬೇಕಾಗಿದೆ ನಿಮ್ಗೆ?
ಕೃಷ್ಣ ಬೈರೇಗೌಡರು ಹೇಳಿದ್ಕೆ ನಾವು ಒಪ್ಕೊಂಡೆ.
ಒಂದು ಪ್ರತಿಪಕ್ಷ ನಾಯಕರು ಹೌದು, ರಾಜ್ಯದಲ್ಲಿ ಕಾಯ್ತಾ ಇದ್ದಾರೆ.
ರಾಜ್ಯದಲ್ಲಿ ಅಶ್ವಥ್ ಜನ
ಈ ರೀತಿ ನಡ್ಕೊಳ್ಳೋದು ನಿಮ್ಗೆ.
ಮನೆಯಿಂದ ಮಳೆಯಿಂದ ಆಗಿರೋ ತೊಂದರೆ ಬಗ್ಗೆ, ಮಳೆಯಿಂದ ಆಗಿರೋ ತೊಂದರೆ ಬಗ್ಗೆ
ಸದನ ಹತ್ತು ನಿಮಿಷ ಮುಂದಕ್ಕೆ ಹಾಕಿದ್ದೇನೆ.
ಅವ್ರು ಹೇಳಿದ್ದಕ್ಕೆ ನಾನು ಗೌರವ ಕೊಟ್ಟಿದ್ದೀನಿ.
ಜನ ಕೇಳ್ತಾ ಇದ್ದಾರೆ.
ಟೆನ್ ಮಿನಿಟ್ಸ್, ಹತ್ತು ನಿಮಿಷ ಮುಂದೆ.
ನಿಮಗೆ ಮಳೆ, ಅದರಿಂದ ರೈತರಿಗಾಗಿರೋ ತೊಂದರೆ ಇದ್ಯಾವುದು ಬೇಕಾಗಿಲ್ಲ ನಿಮ್ಗೆ.
ಭಾರಿ ಪರಿಹಾರ ಕೊಟ್ಟಿದ್ದೀರಾ, ಭಾರಿ ಜನಕ್ಕೆ.